ದಯವಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಇವತ್ತು ಬ್ಯಾಂಕ್ಗಳು, ಇವತ್ತು ನಮ್ಮ ಸರ್ಕಾರ ಏನಿದೆ, ಯಾತಕ್ಕೆ ಈ 0% ಬಡ್ಡಿ ದರದಲ್ಲಿ, ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಗೆ ಕೊಡ್ತಾ ಇದೀವಿ ಅಂತ ಅಂದ್ರೆ ನೀವು ಉದ್ಧಾರ ಆಗ್ಲಿ ಅಂತ ಹೇಳಿ. ಹೆಣ್ಣು ಮಕ್ಕಳು ಉದ್ಧಾರ ಆಯ್ತು ಅಂತ ಅಂದ್ರೆ ಹೆಣ್ಣು ಮಕ್ಕಳು ಸಂಸಾರ ನಡೆಸೋದು ಸುಲಭ ಆಗ್ತದೆ. ಇವತ್ತು ಹಾಲು ಉತ್ಪತ್ತಿ ಜಾಸ್ತಿ ಮಾಡ್ಬೇಕು. ಆರೋಳ್ಳಿ ತಾಲೂಕಿನಲ್ಲಿ ಸುಮಾರು 96,000 ಲೀಟರ್ ಹಾಲು ಬರ್ತಾ ಇದೆ. ನಮ್ಮ ಶಾಸಕರಿಗೆ ನಾನು ಮನವಿ ಮಾಡಿದ್ದೇನೆ, ನಮ್ಮ DCC bank ಅಧ್ಯಕ್ಷರಿಗೆ ಮನವಿ ಮಾಡಿದ್ದೇನೆ. ಏನಾದ್ರೂ ಮಾಡಿ ನಮ್ಮ ಊರಿಗೆ ಎಲ್ರಿಗೂ ಕೂಡ ಎರಡೆರಡು ಹಸು ಹೊಸ್ದಾಗಿ ತಗೊಳ್ಳೋದಕ್ಕೆ 3% ಅಂದ್ರೆ ಒಂದು ವರ್ಷಕ್ಕೆ 3%, 3% ಬಡ್ಡಿ ಕೊಡ್ತಾವ್ರೆ ತಗೊಬಿಡುವ ಅಂತ ಅಲ್ಲ. ನಿಮ್ಮ ಆರ್ಥಿಕ ಶಕ್ತಿ ಜಾಸ್ತಿ ಆಗ್ಬೇಕು. ಇವತ್ತು ಒಂದು ಹಸು ಕಟ್ಕೊಂಡು ಸಾಕೋದು ಅಷ್ಟೇ ಕಷ್ಟ, ಐದು ಹಸು ಸಾಕೋದಕ್ಕೂ ಅಷ್ಟೇ ಸಮಯ ವ್ಯರ್ಥ ಮಾಡ್ಬೇಕು. ಈ ಐದು ಹಸು ಸಾಕೋದ್ರಿಂದ ಇವತ್ತು ಸರ್ಕಾರ ನಾವು 35-36 ರೂಪಾಯಿ ಹಾಲಿನ ದರ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ 5 ರೂಪಾಯಿ ನಿಮ್ಗೆ ಗುಣಮಟ್ಟದ ಹಾಲಿಗೆ 5 ರೂಪಾಯಿ ಸರ್ಕಾರ ಪ್ರೋತ್ಸಾಹಧನ ಕೊಡ್ತಾ ಇದೆ. 41 ರೂಪಾಯಿ ನಿಮ್ಗೆ ಕೈ ಸೇರ್ತದೆ. 15 ದಿನಕ್ಕೆ ಒಂದ್ಸಾರಿ ನಿಮ್ಮ ಅಕೌಂಟ್ಗೆ ನೇರವಾಗಿ ದುಡ್ಡು ಬರುತ್ತೆ. ನೀವು ಸರ್ಕಾರಿ ಸಂಬಳದಲ್ಲಿ ಯಾವ ರೀತಿ ತಗೋಬಹುದು ಆ ರೀತಿಯಾಗಿ 15,000 ರೂಪಾಯಿವರೆಗೂ ಕೊಡ್ಲಿಕ್ಕೆ ನಾನು ಅಧ್ಯಕ್ಷನಾದ್ಮೇಲೆ ಆ BDCC bank ಅವರೆಲ್ಲರಿಗೂ ಕೂಡ ನಾನು ಮನವಿ ಮಾಡಿದ್ದೇನೆ. ನೀವೇನಾದ್ರೂ ಮಾಡಿ ಒಂದೊಂದು ಸೊಸೈಟಿನಲ್ಲಿ ಕನಿಷ್ಠ 30 ಜನರಿಗಾದ್ರೂ ನೀವು ಹಸು ಸಾಲಗಳನ್ನ ಹಸು ಸಾಗಾಣಿಕೆ ಮಾಡ್ಲಿಕ್ಕೆ ಕೊಡಬೇಕು. ನಮಗೆ ನಮ್ಮ ರೈತರಿಗೆ, ರೈತ ಮಹಿಳೆಯರಿಗೆ ಹೆಚ್ಚಿನ ಆರ್ಥಿಕ ಶಕ್ತಿಯನ್ನ ತುಂಬುವಂತ ಕೆಲಸ ಆಯ್ತು ಅಂತ ಅಂದ್ರೆ, ಇವತ್ತು ಹಸು ಸಾಕೋದ್ರಿಂದ ನಿಮ್ಗೊಂದ್ ತಿಂಗಳಿಗೆ ಒಂದ್ 20-25 ಸಾವಿರ ರೂಪಾಯಿ, ಒಂದ್ ನಾಲ್ಕೈದು ಹಸು ಸಾಕ್ತು ಅಂತ ಅಂದ್ರೆ ನಿಮ್ಗೊಂದ್ 20-25 ಸಾವಿರ ರೂಪಾಯಿ ಆದಾಯ ಬರುತ್ತೆ. ಆ ಆದಾಯ ಬಂತು ಅಂತ ಅಂದ್ರೆ ನಿಮ್ ಜೀವನದ ಮಟ್ಟ ಸುಧಾರಣೆ ಆಗ್ತದೆ.